মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ನೂರ ಅರವತ್ತು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಮಹಾರಾಜ ಬಹದ್ದೂರ್ ಸರ್ ನರೇಂದ್ರ ಕೃಷ್ಣ ಅನ್ನುವಂಥವನು ಕಲ್ಕತ್ತಾದ ಪ್ರಮುಖರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಅವತ್ತಿನ ಸಭೆಯಲ್ಲಿ ಧರ್ಮಪಾಲರು ಸ್ವಾಮಿ ವಿವೇಕಾನಂದರು ಮತ್ತು ಅಮೆರಿಕಾದಲ್ಲಿ ಹಿಂದೂ ಧರ್ಮ ಅನ್ನೋ ವಿಷಯವನ್ನು ಆಧರಿಸಿ ಮಾತನಾಡಿದ್ರು. ಜಪಾನಿನ ಬೌದ್ಧ ಪ ಮಠಾಧಿಪತಿಗಳಾಗಿದ್ದಂತಹ ಉಟೋಕಿ ಅವರು ಕೂಡ ಅವತ್ತು ಉಪಸ್ಥಿತರಿದ್ದರು. ಕೆಲವು ಮಾತುಗಳನ್ನ ಆಡಿದ್ರು. ಈ ಸಭೆಯ ಬಗ್ಗೆ ಇಂಡಿಯನ್ ಮಿರರ್ ಏನು ಬರೀತು ಅನ್ನೋದನ್ನು ನಾವು ಗಮನಿಸಬೇಕಾಗಿತ್ತು. ಈಗ ಅದರ ಮುಂದುವರೆದ ಭಾಗ. ಇಂಡಿಯನ್ ಮಿರರ್ ಹೀಗೆ ಬರೀತು. ಇಂಡಿಯನ್ ಮಿರರ್ ಪತ್ರಿಕೆ ಹೀಗೆ ಬರೀತು. ಧರ್ಮಪಾಲರು ವಿಷಯವನ್ನು ನಿರೂಪಿಸಿದಂತಹ ರೀತಿ ಬೌದ್ಧರು ಹಿಂದೂಗಳ ಬಗ್ಗೆ ಹೊಂದಿರುವಂತಹ ಸದ್ಭಾವನೆ ಹಾಗೆ ಸ್ನೇಹಕ್ಕೆ ಅದು ಸಾಕ್ಷ್ಯವಾಗಿತ್ತು. ಅಧಿಕ ಸಂಖ್ಯೆಯಲ್ಲಿ ಸೇರಿದ್ದಂತಹ ಸಭಿಕರು ತಮ್ಮ ಹರ್ಷ ಉದ್ಗಾರಗಳ ಜೊತೆ ಜೊತೆಗೆ ಅದರ ಮೂಲಕ ಭಾಷಣದ ಬಗ್ಗೆ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲದೆ ಹಿಂದೂ ಧರ್ಮಕ್ಕೆ ವಿವೇಕಾನಂದರು ಕೊಟ್ಟಿರುವಂತಹ ಸೇವೆಯನ್ನ ತಾವು ಗುರುತಿಸ್ತೇವೆ ಅನ್ನೋದನ್ನು ಕೂಡ ತೋರಿಸ್ಕೊಟ್ರು. ಸರ್ವಧರ್ಮ ಸಮ್ಮೇಳನದಲ್ಲಿ ಹಾಗೆ ಅಮೆರಿಕಾದ ಪ್ರಮುಖ ಕೇಂದ್ರಗಳಲ್ಲಿ ಸ್ವಾಮಿ ವಿವೇಕಾನಂದರು ಸಾಧಿಸಿದಂತಹ ಅತಿ ಉಜ್ವಲವಾದಂತಹ ಕಾರ್ಯಗಳನ್ನು ಕೀಳ್ಗಳೆಯುವಂತಹ ಅತ್ಯಂತ ಹೇಯ ಪ್ರಯತ್ನ ಕೆಲವು ಜಾಗಗಳಲ್ಲಿ ನಡೀತಾ ಇತ್ತು. ಇದು ತಮ್ಮ ಹೀನತೆಗೆ ತಕ್ಕ ಹಾಗೆ ಹೀನವಾದ ಸೋಲನ್ನು ಅಪ್ಪಬೇಕಾಗಿ ಬಂತು. ಈಗ ವಿವೇಕಾನಂದರ ಕುರಿತಾದಂತಹ ಗೌರವ ಅಭಿಪ್ರಾಯಗಳನ್ನು ಸಾರ್ವಜನಿಕವಾಗಿ ಇನ್ನೂ ಸಂದೇಹಕ್ಕೆ ಎಡೆಯಿಲ್ಲದ ಹಾಗೆ ಎತ್ತಿ ಹಿಡಿತಾ ಇರೋದು ನಮಗೆ ಇನ್ನೂ ಹೆಚ್ಚಿನ ಸಂತೋಷವನ್ನು ಉಂಟು ಮಾಡಿದೆ. ಅಲ್ಲದೆ ಸ್ವಾಮಿ ವಿವೇಕಾನಂದರ ಘನತೆಯ ಕುರಿತಾಗಿ ಆಯಾಚಿತವಾಗಿ ಹಾಗೆ ಅನಿರೀಕ್ಷಿತವಾಗಿ ದೊರಕಿರುವಂತಹ ಬೌದ್ಧರ ಪ್ರಶಂಸೆ ಕೂಡ ಇನ್ಮುಂದೆ ನಡೆಯುವಂತಹ ಅಂತಹ ದುಷ್ಟ ಪ್ರಯತ್ನಗಳನ್ನು ನಿಷ್ಫಲಗೊಳಿಸುವಂತಾಗಬೇಕು ಅನ್ನೋದು ನಮ್ಮ ಉದ್ದೇಶ ಅಂತ ಬರೀತು. ಅಂತೂ ತಮ್ಮ ಕುರಿತಾಗಿ ನಾಲ್ಕು ಒಳ್ಳೆ ಮಾತುಗಳನ್ನು ಭಾರತದ ಪತ್ರಿಕೆಗಳಲ್ಲಿ ಪ್ರಕಟವಾಗೋದನ್ನೇ ನಿರೀಕ್ಷಿಸ್ಕೊಂಡು ಕೂತಿದ್ದಂಥ ಸ್ವಾಮೀಜಿಗೆ ಸುಮಾರು ಜುಲೈ ಒಂಬತ್ತರ ತಾರೀಕಿನ ವೇಳೆಗೆ ಅಂದಿನ ಸಾರ್ವಜನಿಕ ಸಭೆಯಲ್ಲಿ ಧರ್ಮಪಾಲರು ಮಾಡಿದಂತಹ ಭಾಷಣದ ವರದಿ ತಲುಪ್ತು ಅನ್ಬೋದು. ಅವತ್ತಿನಿಂದ ಇದರಿಂದ ಅವ್ರಿಗದೆಷ್ಟು ನಿಶ್ಚಿಂತೆಯಾಯಿತು ಅಂದರೆ, ಅದೆಷ್ಟು ಆನಂದ ಆಯಿತು ಅನ್ನೋದನ್ನು ಅವರು ಹೇಲ್ ಸಹೋದರಿಯರಿಗೆ ಬರೆದಿರುವಂಥ ಒಂದು ಪತ್ರದಲ್ಲಿ ನಿಜಕ್ಕೂ ವಿದಿತವಾಗತ್ತೆ ಅನ್ಬೋದು.
ಸ್ವಾಮೀಜಿ ಹೇಲ್ ಸಹೋದರಿಯರಿಗೆ ಒಂದು ಪತ್ರವನ್ನು ಬರಿತಾ ಹೀಗೆ ಹೇಳ್ತಾರೆ: ಓ ನನ್ನ ಪ್ರೀತಿಯ ಸಹೋದರಿಯರೇ, ಜಗದಂಬೆಗೆ ಜಯವಾಗಲಿ. ನಾನು ಜಯಿಸಬೇಕಾದದ್ದನ್ನ ನನ್ನ ನಿರೀಕ್ಷೆಗೂ ಮೀರಿ ಜಯಿಸಿದ್ದೀನಿ. ಪ್ರವಾದಿಯನ್ನ ಹಳೆ ಬಾಕಿ ಸಮೇತ ಗೌರವಿಸಲಾಗಿದೆ. ಭಗವಂತನ ಕರುಣೆಯನ್ನ ಕಂಡು ನಾನು ಮಗುವಿನ ಹಾಗೆ ಅಳ್ತಾ ಕೂತಿದ್ದೀನಿ. ಸೋದರಿಯರೇ, ಭಗವಂತ ನನ್ನ ದಾಸರೆಂದಿಗೂ ಕೈ ಬಿಡುವುದಿಲ್ಲ. ಈಗ ನಾನು ನಿಮಗೆ ಕಳಿಸುವಂತಹ ಪತ್ರ ಎಲ್ಲವನ್ನೂ ಕೂಡ ವಿವರಿಸುತ್ತೆ. ಅಲ್ದಲೆ ನನ್ನ ಪರವಾದಂತಹ ಮುದ್ರಿತವಾದ ವಿಷಯಗಳೆಲ್ಲವೂ ಕೂಡ ಈಗ ಅಮೆರಿಕಾಗೆ ಬರ್ತಾ ಇದೆ. ಅವುಗಳಲ್ಲಿರುವಂತಹ ಹೆಸರುಗಳಲ್ಲಿ ಅರ್ಥಾತ್ ಆ ವ್ಯಕ್ತಿಗಳೆಲ್ಲ ನಮ್ಮ ದೇಶದ ಮಹಾನ್ ರತ್ನಗಳು ಅಂತಲೇ ಹೇಳಬಹುದು. ಓ ಸೋದರಿಯರೇ, ನಾನು ನಾನು ಭಗವಂತನ ಕೈಯೊಳಗಿದ್ದೇನೆ ಅನ್ನೋದನ್ನ ಪ್ರತಿ ಕ್ಷಣದಲ್ಲೂ ಕೂಡ ನೋಡ್ತಿದ್ರೂ ಕೂಡ ಕೆಲವು ಸಲ ನನ್ನ ಶ್ರದ್ಧೆ ಅಲುಗಾಡಿ ಬಿಡುತ್ತಲ್ಲ, ಮನಸ್ಸಿಗೆ ಕೆಲವೊಮ್ಮೆ ನಿರಾಶೆ ಕವಿಯುತ್ತಲ್ಲ ಅಂತ ಎಂಥ ದುಷ್ಟ ನಾನು. ಓ ಸೋದರಿಯರೇ, ಜಗತ್ಪತಿತವಾದಂತಹ ಹಾಗೆ ಜಗನ್ಮಾತೆಯಾದ ಭಗವಂತ ಒಬ್ಬ ಇರೋದು ನಿಜ. ಅವನು ತನ್ನ ಮಕ್ಕಳನ್ನ ಯಾವತ್ತಿಗೂ ಕೂಡ ಕೈ ಬಿಡೋದಿಲ್ಲ, ಎಂದೆಂದಿಗೂ ಕೂಡ ಎಂದೆಂದಿಗೂ ಕೂಡ ಕೈ ಬಿಡೋದಿಲ್ಲ ಅನ್ನೋದು ಸ್ಪಷ್ಟವಾಗ್ತದೆ. ಅಸಂಬದ್ಧ ವಿಚಾರಗಳೆಲ್ಲದನ್ನ ಬದಿಗೊತ್ತಿ ಶಿಶು ಸಹಜ ಬುದ್ಧಿಯಿಂದ ಅವನಿಗೆ ಶರಣಾಗಿರಿ. ನಾನು ಮತ್ತೇನನ್ನು ಕೂಡ ಬರೆಯುವಂಥ ಸ್ಥಿತಿಯಲ್ಲಿಲ್ಲ. ಹೆಂಗಸಿನ ಹಾಗೆ ಅಳ್ತಾ ಕೂತಿದ್ದೀನಿ ಭಗವಂತನ ಕೃಪೆಯನ್ನ ಭಾವಿಸ್ತಾ. ಹೇ ಪ್ರಭು, ನನ್ನ ಪ್ರಾಣಪ್ರಭು, ಧನ್ಯ, ನೀನೇ ಧನ್ಯ. ಸ್ವಾಮೀಜಿಯ ಈ ಪತ್ರದಲ್ಲಿ ಸ್ವಾಮೀಜಿಯ ಮನಸ್ಸಿನ ಹೋರಾಟಗಳನ್ನಲ್ಲದೆ ಅವರ ಶಿಶು ಸಹಜ ಸರಳತೆಯನ್ನ ಗಮನಿಸೋದಕ್ಕೆ ನಮಗಿಲ್ಲೊಂದು ಜಾಗ ಇದೆ. ಅದೆಷ್ಟು ಸ್ಪಷ್ಟವಾಗಿ ಇಲ್ಲಿ ಸ್ವಾಮಿ ವಿವೇಕಾನಂದರಲ್ಲಿದ್ದಂತಹ ಶಿಶು ಸಹಜ ವ್ಯಕ್ತಿತ್ವ ಅಭಿವ್ಯಕ್ತಗೊಳ್ತಿರೋದನ್ನ ನೋಡ್ತೇವೆ. ಮುಂದೆ ಸುಭಾಷ್ ಚಂದ್ರ ಬೋಸ್ ಒಂದು ಕಡೆ ಸ್ವಾಮಿ ವಿವೇಕಾನಂದರನ್ನ ನಿರೂಪಿಸ್ತಾ ಹೇಳ್ತಾರೆ, ಸ್ವಾಮಿ ವಿವೇಕಾನಂದರಿಗೆ ಬ್ರೇವ್ ಆಫ್ ಹಾರ್ಟ್ ಹೇಗಿತ್ತೋ, ಹಾರ್ಟ್ ಆಫ್ ಬ್ರೇವರಿ ಹೇಗಿತ್ತೋ, ಅದರ ಜೊತೆ ಜೊತೆಗೆ he had the child like vision ಅಂತ. ಈ ನಿಟ್ಟಿನಲ್ಲಿ ಶಿಶು ಸಹಜ ಸರಳತೆ ಸ್ವಾಮೀಜಿಯಲ್ಲಿದ್ದಿದ್ದು ಇಲ್ಲಿ ಅಭಿವ್ಯಕ್ತಗೊಳ್ತಿರೋದು. ಹೆಂಗಸಿನ ಹಾಗೆ ಅಳ್ತಾ ಕೂತಿದ್ದೇನೆ ಭಗವಂತನ ಕೃಪೆಯನ್ನ ಭಾವಿಸ್ತಾ ಅಂತ ಇಲ್ಲಿ ಸ್ವಾಮೀಜಿ ಹೇಳ್ತಿರೋದ್ರಲ್ಲಿ ಸ್ಪಷ್ಟಗೊಳ್ಳುತ್ತೆ. ಕಲ್ಕತ್ತದ ಸಭೆಯ ವರದಿ ಬಂದಂತಹ ಕೆಲವೇ ದಿವಸಗಳಲ್ಲಿ ಮದರಾಸಿನ ಸಭೆಯ ವರದಿ ಕೂಡ ಸ್ವಾಮೀಜಿ ಕೈ ಸೇರ್ತು. ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕು ನಡೆದಿದ್ದಂತಹ ಮದ್ರಾಸಿನ ಸಾರ್ವಜನಿಕ ಸಭೆಯ ವರದಿಯನ್ನ ಅಳ್ಸಿಂಗ್ ಪೆರುಮಾಳರು ಸಾಧ್ಯವಾದಷ್ಟು ಬೇಗನೆ ಕಳಿಸ್ಬಿಟ್ರು. ಅದು ಅವ್ರ ಕೈ ಸೇರಿದ್ದು ಜುಲೈ ತಿಂಗಳ ಸುಮಾರಿಗೆ. ಈ ವಿಳಂಬಕ್ಕೆ ಕಾರಣ ಏನು ಅಂತಂದ್ರೆ, ಅವರು ಅದನ್ನ ಸ್ವಾಮೀಜಿಯ ಕೇಂದ್ರ ಸ್ಥಾನವಾಗಿದ್ದಂಥ ಶಿಕಾಗೋದ ಹೇಲ್ ಕುಟುಂಬದವರ ವಿಳಾಸಕ್ಕೆ ಕಳಿಸ್ದಲೇ ದೇಶದ ಮತ್ತಾವುದೋ ಭಾಗ ಭಾಗದ ಅವರ ತಾತ್ಕಾಲಿಕ ವಿಳಾಸಕ್ಕೆ ಕಳಿಸಿದ್ದು. ಆದರೆ ಸ್ವಾಮೀಜಿ ಅಮೆರಿಕದಲ್ಲೆಲ್ಲ ಹೆಸರು ಗಳಿಸಿದ್ರಿಂದ ಆ ಪತ್ರ ಅಮೆರಿಕವನ್ನೆಲ್ಲ ಸುತ್ತಕೊಂಡು ಕೊನೆಗೂ ಅವರ ಕೈ ಸೇರ್ತು ಅಂತ ನಾವಿಲ್ಲಿ ಗಮನಿಸ್ಬೋದು. ಅವತ್ತಿನ ನ್ಯೂನತೆ ಅದು. ಸ್ವಾಮಿ ವಿವೇಕಾನಂದರು ಇವತ್ತಿದ್ದಿದ್ದರೆ ಸ್ವಾಮಿ ವಿವೇಕಾನಂದರ ಬಗ್ಗೆ ತಿಳಿಯೋಕೆ ಕ್ಷಣ ಮಾತ್ರ ಸಾಕಾಗಿತ್ತು. ಮೀಡಿಯಾ ಪಬ್ಲಿಸಿಟಿ ಹೆಚ್ಚಿದೆ. ಆದರೆ ಅವತ್ತು ಎಲ್ಲಿಗೆ ಕಳಿಸ್ಬೇಕು, ಸ್ವಾಮಿ ವಿವೇಕಾನಂದರು ಎಲ್ಲಿದ್ದಾರೆ ಅಂತ ತಿಳ್ಕೊಬೇಕಾದ್ರೆ ಇಲ್ಲಿ ಭಾರತದಲ್ಲಿರುವಂಥ ಶಿಷ್ಯರಿಗೆ it was taking time ಅನ್ನೋದು ಕೂಡ ಇಲ್ಲಿ ನಾವು ಗಮನಿಸಬೇಕು. ಇದಾದಂತಹ ಕೆಲವೇ ಕೆಲವು ದಿನಗಳಲ್ಲಿ ಮದ್ರಾಸಿನ ಸಭೆಯ ಕಲಾಪಗಳು ಹಾಗೂ ಅದರ ಠರಾವುಗಳ ವಿವರಗಳನ್ನು ಅಮೆರಿಕಾದ ಪ್ರಮುಖ ಪತ್ರಿಕೆಗಳಲ್ಲಿ ಪ್ರಕಟಗೊಂಡು ವ್ಯಾಪಕ ಪ್ರಚಾರವನ್ನು ಗಳಿಸ್ತು ಅಂತ ಕೂಡ ನಾವು ಹೇಳ್ಬೋದು. ಸ್ವಾಮಿ ವಿವೇಕಾನಂದರಿಗೆ ಅವ್ರ ದೇಶದಲ್ಲೇ ಗೌರವ ಇಲ್ಲ, ಹಾಗೆ ಅವರು ಬೋಧಿಸೋದು ಹಿಂದೂ ಧರ್ಮನೇ ಅಲ್ಲ ಅಂತ ಯಾವ ಕ್ರೈಸ್ತ ಪಾದ್ರಿಗಳ ಹಾಗೆ ಬ್ರಹ್ಮ ಸಮಾಜದವರ ಅಪಾವ ಅಪವಾದದ ಮಾತುಗಳು ಅಪಹಾಸ್ಯಕ್ಕೆಲ್ಲ ಈಡಾಯಿತು ಅನ್ಬೋದು. ಅಮೆರಿಕಾದ ಸಮಸ್ತ ಜನತೆಯ ಮನಸ್ಸಲ್ಲಿ ಮೂಡಿದ್ದಂತಹ ಪೂರ್ವಾಗ್ರಹ ಅಂದರೆ ಪ್ರೆಜುಡೈಸ್ಡ್ ಮೈಂಡ್ ಅಥವಾ ಬಯಾಸ್ಡ್ ಮೈಂಡ್ ಮಾಯ ಆಯಿತು. ಸ್ವಾಮೀಜಿ ಸನಾತನ ಹಿಂದೂ ಧರ್ಮದ ಶ್ರೇಷ್ಠತಮ ಪ್ರತಿನಿಧಿ ಅನ್ನೋದು ಪ್ರತಿಷ್ಠಾಪಿತವಾಯಿತು. ಪತ್ರಿಕೆಗಳಲ್ಲಿ ಪ್ರಕಟವಾದಂತಹ ವರದಿಯನ್ನು ಓದಿ ಸಂತುಷ್ಟರಾಗಿ ಸ್ವಾಮೀಜಿ ಅಳಸಿಂಗ ಪೆರುಮಾಳಿಗೆ ಒಂದು ಕಡೆ ಪತ್ರದಲ್ಲಿ ಹೀಗೆ ಬರೀತಾ ಹೇಳ್ತಾರೆ: ನನ್ನ ಪ್ರೀತಿಯ ಅಳಸಿಂಗ ಪೆರುಮಾಳ್, ಇಲ್ಲಿವರೆಗೂ ನೀನು ಮಾಡಿರೋದು ನಿಜಕ್ಕೂ ಕೂಡ ಅದ್ಭುತವಾದ ಕಾರ್ಯ. ನಾನು ಉದ್ವೇಗಗೊಂಡ ಕ್ಷಣಗಳಲ್ಲಿ ಆಡದಂತಹ ಮಾತುಗಳನ್ನು ಮನಸ್ಸಿಗೆ ದಯಮಾಡಿ ಹಚ್ಕೋಬೇಡಪ್ಪ. ಸ್ವದೇಶದಿಂದ ಹದಿನೈದು ಸಾವಿರ ಮೈಲಿ ದೂರದಲ್ಲಿರುವಂತಹ ದೇಶದಲ್ಲಿ ಏಕಾಗಿಯಾಗಿದ್ದುಕೊಂಡು ಕೇಡುಗೈಯೋದಕ್ಕೆ ಉದ್ಯುಕ್ತರಾಗಿರುವಂತಹ ಧರ್ಮಾಂಧ ಕ್ರೈಸ್ತರೊಂದಿಗೆ ಹೆಜ್ಜೆ ಹೆಜ್ಜೆಗೂ ಹೋರಾಟ ಮಾಡಬೇಕಾಗಿರುವಾಗ ಕೆಲವು ಸಲ ಮನಸ್ಸಿನ ಸ್ಥಿಮಿತವನ್ನು ಕಳೆದುಕೊಳ್ಳೋ ಹಾಗಾಗತ್ತೆ. ಹಾಗಾಗಿ ನನ್ನ ಧೀರ ಪುತ್ರ, ನೀನು ಇದೆಲ್ಲದನ್ನ ಅರ್ಥ ಮಾಡಿಕೊಂಡು ಹಿಡಿದಿರುವಂತಹ ಕಾರ್ಯವನ್ನ ಬಿಡದಲೇ ಮುನ್ನಡಿಬೇಕು. ಈಗಾಗಲೇ ನಿನಗೆ ಅಷ್ಟೊಂದು ಮಾಡೋದಕ್ಕೆ ಸಾಧ್ಯವಾಗಿರೋದಾಗಿ ಸಂತೋಷ ಪಡು. ನಿನಗೆ ನಿರಾಶೆ ಕವಿಯುವಂತಾದಾಗೆಲ್ಲ ಕಳೆದ ಒಂದು ವರ್ಷದೊಳಗಾಗಿ ಏನೇನು ಸಾಧ್ಯವಾಗಿದೆ ಅನ್ನೋದನ್ನು ನೆನಪಿಸ್ಕೊ. ಏನೇನು ಇಲ್ಲದ ಪರಿಸ್ಥಿತಿಯಿಂದ ಪ್ರಾರಂಭ ಮಾಡಿ ನಾವು ಹೇಗೆ ಮೇಲೆ ಬಂದಿದ್ದೇವೆ, ಹೇಗೆ ಜಗತ್ತಿನ ಗಮನವನ್ನು ಸೆಳೆಯೋದರಲ್ಲಿ ಸಮರ್ಥರಾಗಿದ್ದೇವೆ ಅನ್ನೋದನ್ನು ಒಮ್ಮೆ ಆಲೋಚನೆ ಮಾಡಿ ನೋಡು. ಭಾರತ ಅಷ್ಟೇ ಅಲ್ಲದೆ ಹೊರಗಡೆಯೂ ಕೂಡ ಜಗತ್ತನ್ನ ಅಥವಾ ಜಗತ್ತೂ ಕೂಡ ನಮ್ಮಿಂದ ಮಹತ್ ಕಾರ್ಯಗಳನ್ನ ನಿರೀಕ್ಷಣೆ ಮಾಡ್ತಾ ಇದೆ ಅನ್ನೋದು ಸ್ಪಷ್ಟವಾಗಿದೆ ಅನ್ಸೋಲ್ವೇನು ನಿಂಗೆ? ಮಿಷನರಿಗಳು, ಮಜುಮ್ದಾರ ಅಥವಾ ಮೂರ್ಖ ಅಧಿಕಾರಿಗಳು ಇವ್ರು ಯಾರ್ಯಾರು ಸತ್ಯ ಪ್ರೇಮ ಪ್ರಾಮಾಣಿಕತೆಗಳನ್ನ ತಡೆ ಹಿಡಿಯೋದಕ್ಕೆ ಸಾಧ್ಯವೇ ಇಲ್ಲ. ನೀನು ಪ್ರಾಮಾಣಿಕ ತಾನೆ? ಕೊನೆ ಉಸಿರಿನವರೆಗೂ ನಿಸ್ವಾರ್ಥಿ ತಾನೆ?
ನೀನು ಪ್ರೀತಿ ಉಳ್ಳವನು ತಾನೆ? ಹಾಗಾದರೆ ಓ ನನ್ನ ಪ್ರೀತಿ ಅಳಸಿಂಗ, ಯಾವುದಕ್ಕೂ ಹೆದರಬೇಡ, ಮೃತ್ಯುವಿಗೂ ಹೆದರಬೇಡ, ಮುನ್ನಡೆಯಿರಿ. ಓ ನನ್ನ ಹುಡುಗರೇ, ಇಡೀ ಜಗತ್ತಿಗೆ ಬೆಳಕು ಬೇಕಾಗಿದೆ. ನನ್ನ ಧೀರ ಪುತ್ರರೇ, ನೀವೆಲ್ಲ ಮಹತ್ ಕಾರ್ಯಗಳನ್ನು ಸಾಧಿಸಬೇಕು ಅಂತ ಜನ್ಮವೆತ್ತಿರೋದು ಅನ್ನೋದ್ರಲ್ಲಿ ಶ್ರದ್ಧೆಯನ್ನ ಇಡಿ. ನಾಯಿ ಕುನ್ನಿಗಳ ಕೂಗಾಟ ನಿಮ್ಮನ್ನ ಯಾವುದಕ್ಕೂ ಅಂಜಿಸದಲೇ ಇರಲಿ. ಅಷ್ಟೇ ಯಾಕೆ, ಮುಗಿಲಿನಿಂದ ಬೀಳುವ ಸಿಡಿಲಿಗೂ ಕೂಡ ಹೆದರೋದು ಬೇಡ. ಎದ್ದು ನಿಂತ್ಕೊಳ್ಳಿ, ಕಾರ್ಯೋನ್ಮುಖರಾಗಿ ಅಂತ ಬರೆದ್ರು. ವೃತ್ತಪತ್ರಿಕೆಗಳ ಮೂಲಕ ಅಮೆರಿಕಾದಲ್ಲಿ ಸ್ವಾಮೀಜಿ ಗಳಿಸಿದಂತಹ ಯಶಸ್ಸಿನ ವಿಷಯ ದೇಶದಾದ್ಯಂತ ಪ್ರಸಾರವಾಯಿತು. ಪ್ರತಿಯೊಂದು ಪಟ್ಟಣದಲ್ಲೂ ಕೂಡ, ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ವಿವೇಕಾನಂದರ ಹೆಸರು ಪ್ರತಿಧ್ವನಿಸೋದಕ್ಕೆ ಪ್ರಾರಂಭಿಸಿತು. ಕಲ್ಕತ್ತಾ, ಮದರಾಸುಗಳಲ್ಲಿ ನಡೆದಂತಹ ಸಭೆಗಳನ್ನು ಅನುಸರಿಸಿ ದೇಶದ ನಾನಾ ಭಾಗಗಳಲ್ಲಿ ಸಮಾರಂಭಗಳು ಜರುಗೋದಕ್ಕೆ ಪ್ರಾರಂಭವಾಯಿತು. ಸ್ವಾಮೀಜಿಗೆ ಹಾಗೆ ಅವರು ಸಾಧಿಸಿದಂತಹ ಕಾರ್ಯಗಳಿಗೆ ಎಲ್ಲೆಲ್ಲಿಯೂ ಕೂಡ ಈಗ ಮಾನ್ಯತೆ ದೊರಕ್ತು ಅಂತ ಹೇಳ್ಬೋದು. ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.